ಅಲ್ಲಿ ಜನ ಬಿಸ್ತಾರ ಬನ್ರಪ್ಪ. ಹಾ, ಬಣ್ಣ ಬಣ್ಣ ಆಯ್ತು, ಓಕೆ ನಡಿ ಅಣ್ಣ, ಕೂತ್ಕಣ. ಇಲ್ಲ ಇಲ್ಲ ಆಗಲ್ಲ, ಜನ ಇಲ್ಲ ಅಣ್ಣ, ನಿನ್ನ ಅಮ್ಮ ಇವತ್ತು ತಗೊಳ್ಳಿ, ಜನ ಇರ್ಲಿ.
ಮಂಡ್ಯ ಜನತೆಯ ಜನನಾಯಕ ರೆಬಲ್ ಸ್ಟಾರ್ ಅಂಬರೀಶ್ ರವರು ತನ್ನ ಮೆಚ್ಚಿನ ಗೆಳೆಯ sahasasimha vishnuvardhan ಅವರ ಬಗ್ಗೆ ಒಂದೆರಡು.
ರೈಟ್ ರೈಟ್ ರೈಟ್, ನಡಿ ನಡಿ ನಡಿ. ನನ್ನ ಹಿತೈಷಿ, ನನಗೆ ಮಾರ್ಗದರ್ಶಕ ಅಣ್ಣ, ಇಲ್ಲಿ ಕೇಳ್ಕಣ ಇಲ್ಲ ರೇ, ಇಲ್ಲಿ ಮಾತಾಡ್ಬಿಡಲ್ಲ, ಇಲ್ಲಿ ಸುಮ್ಮನೆ ಹೊಗಳ್ತಾ ಇದ್ದೇವೆ, ಇಲ್ಲಿ ಕೇಳಿ. ಚಲನಚಿತ್ರರಂಗದಲ್ಲಿ ಜೊತೆಯಾಗಿ ಬಂದು ಮೂವತ್ನಾಲ್ಕು ವರ್ಷಗಳ ಕಾಲ ಜೊತೆಯಾಗಿದ್ದೀವಿ ಅನ್ನೋದು ಆ ದೇವರ ಭಾಗ್ಯ, ನಮ್ಮ ಭಾಗ್ಯ. ದೇವರು ಕೊಟ್ಟ ಆಶೀರ್ವಾದ, ನಿಮ್ಮ ಆಶೀರ್ವಾದ. ಇವತ್ತು ಅವರ ಹುಟ್ಟು ಹಬ್ಬದ ಸಂತಸದ vishnu ಹೆಸರಲ್ಲಿ, vishnu ಸೇನಾ ಖರ್ಚಿನಲ್ಲಿ ಇವತ್ತು ಮಂಡ್ಯಗೆ, ಮಂಡ್ಯ ಜನತೆಗೆ ಇಷ್ಟೊಂದು ಕಲಾವಿದರು ಬಂದು ಇಷ್ಟೊಂದು ಮನರಂಜನೆ ಕೊಡಕ್ಕೆ ಅವನಿಗೆ ಮಂಡ್ಯದಲ್ಲಿ ಇವತ್ತು ಯಾತಕ್ಕೋಸ್ಕರ ಈ ಸಮಾರಂಭ ಮಾಡ್ತಾನೆ ಅಂದ್ರೆ, ಅವನಿಗೆ ಅಲ್ಗೆರೆ ಅಂತ ಒಂದು ಊರಿದೆ, ಅದಕ್ಕೂ ಅವನಿಗೂ ಬಹಳ ನಂಟು. ಅಲ್ಗೆರೆ ನಂಟಸ್ತನ ಇವತ್ತು ಮಂಡ್ಯದಲ್ಲೇ ಆಗ್ಬೇಕು. ಮಂಡ್ಯ ಜನತೆ ನನಗೆ ಗೊತ್ತಿದೆ, ಮಂಡ್ಯ ಜನತೆ ತಲೆಯಿಂದ ಕಾಲಿನ ಉಗುರು ತನಕ ನಾನು ತಿಳ್ಕೊಂಡಿದ್ದೀನಿ. ಆದ್ರಿಂದ ಈ ಸಮಾರಂಭ ಮಂಡ್ಯದಲ್ಲಿ ನನಗೊಟ್ಟು ಮಂಡ್ಯ ಜನದ ಜನರ ಆಶೀರ್ವಾದ ಹೇಗಿದೆ ಅಂತ, ಅದಕ್ಕೋಸ್ಕರ ಇಲ್ಲೇ ಆಗ್ಬೇಕು ಅಂತ. ಇದರಲ್ಲಿ ಯಾವ ರಾಜಕೀಯನೂ ಇಲ್ಲ, ಪ್ರೀತಿ, ವಿಶ್ವಾಸ, ಅಭಿಮಾನ ಮಾತ್ರ ಈ ಸಮಾರಂಭದಲ್ಲಿ ತುಂಬಿದೆ. ಯಾರ ವೈಯಕ್ತಿಕವಾಗೂ ಅಲ್ಲ, ರಾಜಕೀಯವಾಗ್ಲೂ ಅಲ್ಲ. ಇದು ಅಭಿನಯವಾದ, ಅಭಿನಯ ಪೂರ್ವಕವಾದ ಒಂದು ಸಮಾರಂಭ ಅಂದ್ರೆ ತಪ್ಪಾಗೋದಿಲ್ಲ. ಇಷ್ಟೊಂದು ಜನ ಕಲಾವಿದರುಗಳು, ನೀವೆಲ್ಲ ಬಿಸಿಲಲ್ಲಿದ್ದೀರಾ, ಬಿಸಿಲಲ್ಲಿ ಇಷ್ಟೊಂದು ಜನ ನಿಂತು ಲಕ್ಷಾಂತರ ಜನರ ಆಶೀರ್ವಾದ ಎಲ್ರಿಗೂ ಸಿಗೋದಿಲ್ಲ. ಸಿಗೋರ್ಗೆ ಮಾತ್ರ ಏನೋ ಅವ್ರ ಹೆತ್ತ ತಂದೆ ತಾಯಿಯರ ಪುಣ್ಯ, ಅವ್ರು ಮಾಡಿದ ಪುಣ್ಯ ಕೆಲಸ ಕಾರ್ಯಗಳಕ್ಕೋಸ್ಕರ ಅಲ್ಲ. ನನ್ನ ಕುಚಿಕುಗೆ ನನಗೆ ನೀಡಿರೋ ಪ್ರೋತ್ಸಾಹ, ನನಗೆ ನೀಡಿರೋ ಜೀವನದಲ್ಲಿ ಬೆಂಬಲ ಎಲ್ಲ ನನಗೆ ಇನ್ನೂ ಮರ್ತಿಲ್ಲ. ಬಹಳ ದೊಡ್ಡ ಮಾತುಗಳಿಂದ ದೊರೆ ನನಗೂ ಸಂತೋಷ. ಬಹಳಷ್ಟು ದೇವರ ಭಾಗ್ಯವನ್ನು ಪಡ್ಕೊಂಡಿದ್ದೀವಿ. ಮಂಡ್ಯ ಜನತೆ ಇಷ್ಟೊಂದು ಪ್ರೀತಿ, ವಿಶ್ವಾಸ, ತಾಳ್ಮೆಯಿಂದ, ವಿನಯದಿಂದ ಇಷ್ಟೊತ್ತು ನೀವು ಇದ್ದು ಈ vishnu ಸೇನಾ ತಂಡದವ್ರಿಗೂ ನನ್ನ ಕುಚಿಕಿಗೂ ಇಂಥ ಒಂದು ಸಂದರ್ಭನ ಸರ್.
vishnu ಸೇನಾ ಚಿತ್ರದ ತಂಡದ ನಿರ್ಮಾಪಕ ಮತ್ತು ನಿರ್ದೇಶಕರ ತಂಡದಿಂದ ರೆಬಲ್ ಸ್ಟಾರ್ ಅಂಬರೀಶ್ ರವರಿಗೆ ಈ ಒಂದು ಪುಷ್ಪ ಮಾಲಿಕೆ, ಅದ್ಧೂರಿಯಾದ ಪುಷ್ಪ ಮಾಲಿಕೆಯನ್ನು ಅರ್ಪಿಸುತ್ತಿದ್ದಾರೆ vishnu ಸೇನಾ ಚಿತ್ರದ ತಂಡ. ಈಗ ಶಾಸಕ ಶಿವರಾಜ್ ಕುಮಾರ್ ಅವರು ಮಾತಾಡ್ತಾರೆ.
ಶಿವರಾಜ್ ಕುಮಾರ್ ಅವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ಈಗ ಜಿಲ್ಲೆಯ vishnu ಸೇನಾ ಸಮಿತಿಯವರು ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ.
ಈಗ.
ಅವರು ಈ ಒಂದು ಪುಟ್ಟ ಕಾಣಿಕೆಯನ್ನು vishnuvardhan ರವರಿಗೆ ಅರ್ಪಿಸಲಿದ್ದಾರೆ.